ನಮಸ್ಕಾರ ವೀಕ್ಷಕರೇ, welcome back to important video ಅಂತ ಹೇಳ್ತಾ ವಿಡಿಯೋದಲ್ಲಿ ಏನಪ್ಪ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ gruhalaxmi ಅಡಿ ಪ್ರತಿ ತಿಂಗಳು ಕೂಡ 2,000 ರೂಪಾಯಿನ ಪಡೆದುಕೊಳ್ತಾ ಇದ್ದೀರಾ. ಹಾಗಾದರೆ ಈ ಒಂದು ಗುಡ್ ನ್ಯೂಸ್ ನಿಮಗಾಗಿನೇ. ಯಾಕೆಂದರೆ ರಾಜ್ಯ ಸರ್ಕಾರದಿಂದ ಈ ಒಂದು ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. gruhalaxmi ಯೋಜನೆಯ ಬಗ್ಗೆ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಈ ಒಂದು ಅಪ್ಡೇಟನ್ನು ಕೇಳಿದಾದ್ಮೇಲೆ ಡೆಫಿನೆಟ್ಲಿ ನಿಮಗೆ ಖುಷಿ ಪಟ್ಟೇ ಪಡುತ್ತೀರಾ. ಯಾಕೆಂದರೆ ಅಪ್ಡೇಟ್ ಆ ರೀತಿ ಇದೆ. ಅದರ ಬಗ್ಗೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋವನ್ನು ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಹಾಗೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ಇಲ್ಲಿ ನೀವು ಎಲ್ಲರೂ ಕೂಡ gruhalaxmi ಯೋಜನೆಯಡಿ ಪ್ರತಿ ತಿಂಗಳು ಕೂಡ 2,000 ರೂಪಾಯಿನ ಪಡೆದುಕೊಳ್ತಾ ಇದ್ದೀರಾ. ಮತ್ತು ಈಗಾಗಲೇ ನಮಗೆ ಸಾಕಷ್ಟು ಜನಕ್ಕೆ 6ನೇ ಕಂತು, 7ನೇ ಕಂತು, 8ನೇ ಕಂತಿನವರೆಗೂ ಕೂಡ ಹಣ ಬಂದಿದೆ. ಮತ್ತು ಎಷ್ಟೊಂದು ಜನಕ್ಕೆ 8ನೇ ಕಂತಿನ ಹಣ ಬಂದಿಲ್ಲ ಅಂತ ಕಮೆಂಟ್ ಮಾಡುತ್ತಿದ್ರೆ. ಆದರೆ ಇದರಲ್ಲಿ ಈ ಒಂದು ಒಳ್ಳೆಯ ವಿಷಯ ಇದು, ಎಷ್ಟೊಂದು ಜನಕ್ಕೆ 8ನೇ ಕಂತಿನ ಹಣ ರಿಸೀವ್ ಮಾಡಿಕೊಂಡಿದ್ದೀರಾ. ನೀವೇ ಬೇಕಾದರೆ ಕಮೆಂಟ್ ಅಬ್ಸರ್ವ್ ಮಾಡಬಹುದು. ಪ್ರೀವಿಯಸ್ ವಿಡಿಯೋದಲ್ಲಿ ಎಷ್ಟೊಂದು ಕಮೆಂಟ್ ಮಾಡಿದ್ದೀರಾ, ನಮಗೆ 8ನೇ ಕಂತಿನ ಹಣ ಬಂದಿದೆ ಅಂದರೆ 8ನೇ ಕಂತಿನ ಹಣ ನಿಮಗೆ ಇನ್ನೂ ಯಾರಿಗೆ ಬಂದಿಲ್ಲ, ಮೊನ್ನೆ ಕೂಡ ರಿಲೀಸ್ ಆಗಿದೆ, ಎಲ್ಲರಿಗೂ ಕೂಡ ಬಂದಿದ್ರೂ ಕೂಡ ನಿಮಗೆ ಬಂದಿಲ್ಲ. ಆದರೆ ಕೆಲವು ಇನ್ನೂ ಸ್ವಲ್ಪ ದಿನ ವೇಟ್ ಮಾಡಿ, ನಿಮ್ಮ ಖಾತೆಯು ಕೂಡ 8ನೇ ಕಂತಿನ ಹಣ ಯಾರಿಗೆ ಬಂದಿರಲಿಲ್ಲ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಮತ್ತೆ ಎಷ್ಟೊಂದು ಜನ ಕೇಳುತ್ತಿದ್ದೀರಾ, ನಮಗೆ gruhalaxmi ಯೋಜನೆ ಹಣ ಬಂದಿಲ್ಲ, ಒಂದೆರಡು ತಿಂಗಳು ಬಂದಿಲ್ಲ ಅಂತ. ನಿಮಗೂ ಕೂಡ ಬರುತ್ತೆ, ವೇಟ್ ಮಾಡಿ. ಇವಾಗ ಸರ್ಕಾರ ಕಡೆಯಿಂದ ಒಂದು ಬಂದಿರುವಂತಹ ಒಂದು ಹೊಸ ಅಪ್ಡೇಟ್ ಬಗ್ಗೆ ತಿಳಿಸಿಕೊಡುತ್ತೇನೆ. ಡೆಫಿನೆಟ್ಲಿ ಇದು ನಿಮಗೆ ಖುಷಿ ನೀಡೇ ನೀಡುತ್ತೆ. ಇವಾಗ ವಿಡಿಯೋನ ಯಾವುದೇ ಕಾರಣಕ್ಕೂ ಕೂಡ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡೋಕ್ಕೆ ಟ್ರೈ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಲ್ಲಿ ನೀವು ಎಲ್ಲರೂ ಕೂಡ ಸರ್ಕಾರದ 5 ಗ್ಯಾರಂಟಿಗಳನ್ನ ಕೂಡ ಒಂದು ಪ್ರಯೋಜನ ಪಡೆದುಕೊಂಡಿದ್ದೀರಾ. gruhalaxmi, Gruhajyothi ಮತ್ತು ಅನ್ನಭಾಗ್ಯ, ಶಕ್ತಿ ಯೋಜನೆ ಎಲ್ಲ ಕೂಡ. ಆದರೆ ಇಲ್ಲಿ ಏನಾಗಿದೆ ಅಂದರೆ ಶಕ್ತಿ ಯೋಜನೆ ನಿಮಗೆ 100% ಎಲ್ಲರಿಗೂ ಕೂಡ ಸಿಗುತ್ತೆ. ಯಾಕೆಂದರೆ ನಿಮ್ಮ ಆಧಾರ್ ಕಾರ್ಡ್ ತೋರಿಸಿದ್ರೆ ಫ್ರೀಯಾಗಿ ಮಹಿಳೆಯರು ಎಲ್ಲರೂ ಕೂಡ ಓಡಾಡಬಹುದು. ಯಾರೂ ಕೂಡ ಫಲಾನುಭವಿಗಳಿಗೆ ಇಲ್ಲಿ ಏನು ಕೂಡ ಮೋಸ ಆಗುವುದಿಲ್ಲ. ಆದರೆ ಅನ್ನಭಾಗ್ಯ ಯೋಜನೆ ಮತ್ತು gruhalaxmi ಯೋಜನೆ, ಯುವ ನಿಧಿ ಯೋಜನೆ, ಈ ಯೋಜನೆಗಳಲ್ಲಿ ಏನಾಗಿದೆ ಅಂದರೆ ಹಣ ಕೊಡುವಂಥ ಯೋಜನೆಗಳಾಗಿರುತ್ತವೆ. ಜನರಿಗೆ ಇದು ಏನಾಗುತ್ತದೆ ಅಂದರೆ 100% ಇದರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಸರ್ಕಾರದವರಿಗೆ. ಮತ್ತು ಇದರ ಜೊತೆಗೆ ಇನ್ನೊಂದು ಯೋಜನೆ ಗೃಹಜ್ಯೋತಿ ಯೋಜನೆಗೆ ಕೂಡ ಏನಾಗುತ್ತಿದೆ ಅಂದರೆ ಅವರು ಕಂಡೀಷನ್ಸ್ನ ಹಾಕಿರುವುದರಿಂದ ಇಲ್ಲಿ ಎಷ್ಟೊಂದು ಜನಕ್ಕೆ ಕರೆಕ್ಟಾಗಿ ಕರೆಂಟ್ ಬಿಲ್ ಕಟ್ಟುವ ಒಂದು ಪರಿಸ್ಥಿತಿ ಬಂದಿದೆ. ಫ್ರೀ ಕರೆಂಟ್ ಕೊಡ್ತಾ ಇರೋದು ಕೂಡ ಇಲ್ಲಿ ಗುಡ್ ನ್ಯೂಸ್ ಏನಪ್ಪಾ ಅಂತಂದರೆ, ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇವಾಗ ನಿಮಗೆ 5 ಗ್ಯಾರಂಟಿಗಳನ್ನ ಕೊಟ್ಟಿದ್ರು ಇವಾಗ ಎಲೆಕ್ಷನ್ನಲ್ಲಿ ಗೆದ್ದಾದ ಮೇಲೆ. ಆದರೆ ಇಲ್ಲಿ ಏನಾಗಿದೆ ಅಂದರೆ ಗೃಹಜ್ಯೋತಿ, ಅನ್ನಭಾಗ್ಯ ಆಗಿರಬಹುದು, ಹಾಗೆ ಯುವ ನಿಧಿ ಯೋಜನೆ ಆಗಿರ್ಬೋದು, gruhalaxmi ಯೋಜನೆ ಆಗಿರ್ಬೋದು, ಈ ಒಂದು ಯೋಜನೆಗಳಲ್ಲಿ ಕೆಲವರಿಗೆ ಸಮಸ್ಯೆ ಆಗುತ್ತಿದೆ. 100% ಎಲ್ಲರಿಗೂ ಕೂಡ ಕರೆಕ್ಟಾಗಿ ಅಮೌಂಟ್ ಬರ್ತಾ ಇಲ್ಲ, ಈ ಒಂದು ಯೋಜನೆಗಳ ಲಾಭ ಸಿಗ್ತಾ ಇಲ್ಲ. ಇದರಲ್ಲಿ ಕೆಲವು ಲೂಪೋಲ್ಸ್ಗಳು ಕೂಡ ಇದೆ. ಇಲ್ಲಿ ಗ್ಯಾರಂಟಿಗಳ ಯೋಜನೆಗಳಾಗಿರುವಂತಹ gruhalaxmi, Gruhajyothi, Annabhagya ಯೋಜನೆ, ಯುವ ನಿಧಿ ಯೋಜನೆ, ಇಲ್ಲಿ ಈ ಒಂದು ಯೋಜನೆಗಳು ಯಾರ್ಯಾರು ನೀವು ಅರ್ಜಿ ಸಲ್ಲಿಸಿದ್ದೀರಾ, ನಿಮಗೆ ಒಂದು ಕಾಲ್ ಬರುತ್ತೆ. ಯಾರ ಕಡೆಯಿಂದ ಅಂದರೆ ಕಾಂಗ್ರೆಸ್ ಗೌರ್ಮೆಂಟ್ ಏನಿರುತ್ತಲ್ಲ ಹೆಲ್ಪರ್ಸ್ ಕಡೆಯಿಂದ ಕಾಲ್ ಬರುತ್ತೆ. ಅಲ್ಲಿ ಕಾಲ್ ನಿಮಗೆ ಅಲ್ಲಿ ಕೇಳ್ತಾರೆ, ಫಸ್ಟ್ ನಿಮಗೆ ಏನಾದರೂ ಗ್ಯಾರಂಟಿಗಳೆಲ್ಲ ಯೋಜನೆಗಳಲ್ಲಿ ಕರೆಕ್ಟಾಗಿ ಬರುತ್ತಿದೆಯಾ, ಬರುತ್ತಾ ಇಲ್ಲ ಅಂತ.
ಅಲ್ಲಿ ನಿಮ್ಮ ಪ್ರಾಬ್ಲಮ್ಸ್ಗಳನ್ನು ರಿಪೋರ್ಟ್ ಮಾಡಿದರೆ 100% ನಿಮಗೆ ಅಲ್ಲಿ ಸೊಲ್ಯೂಷನ್ ಸಿಗುತ್ತೆ. ಎಲೆಕ್ಷನ್ ಇರುವ ಕಾರಣದಿಂದಾಗಿ ನಿಮಗೆ ಪ್ರತಿಯೊಬ್ಬರಿಗೂ ಇವಾಗ ಕಾಲ್ ಬರುತ್ತಿದೆ. ಅನ್ನೋನ್ ಕಾಲ್ ಬಂದರೆ ಎತ್ತಿ ಏನು ಮಾಡಿ, ನಿಮಗೆ ಈ ರೀತಿ ಏನಾದರೂ ಕಾಂಗ್ರೆಸ್ ಗೌರ್ಮೆಂಟ್ ಕಡೆಯಿಂದ ಕಾಲ್ ಬಂದರೆ ಅಲ್ಲಿ ನಿಮ್ಮ ಪ್ರಾಬ್ಲಮ್ಸ್ನ ನಿಮಗೆ ಸೊಲ್ಯೂಷನ್ ಸಿಗುತ್ತೆ. ಈ ಒಂದು ವಿಡಿಯೋ ಇಂಪಾರ್ಟೆಂಟ್ ಆಗಿರುವುದರಿಂದ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.